ದೊಡ್ಡದಾಗಲ್ಲ ಬಾ. ಆರ್ಮಿ ಆರ್ಮಿ ಛತ್ರಿ ನಮ್ಮ ಅರಿವಿನ ಸಾಕಿದ ಛತ್ರಿ ಮೊರಮಟ್ಟಿ ಮನೆ ಇಡಕ. ನಮ್ಮ ಅರಿವಿನ ಕೈಯಾಗ ಒಟ್ಟ ಛತ್ರಿ ತಾಳಂಗನ ಇಲ್ಲ.
ಕೊಡು ರೇಟ್ ಹೇಳ್ರಿ.
ಎಷ್ಟಂತ?
ಎರಡ್ನೂರ ಅರವತ್ತು.
ಹ್ಮ್ ಹ್ಮ್ ಇದು ಓಪನ್ ಮಾಡ್ರಿ. ದೊಡ್ಡದಿಲ್ಲಲ್ಲ ಅದು, ಇಲ್ಲ ಅದು
ಸಣ್ಣದೈತಿ, ಅದ್ರಷ್ಟು ಇಲ್ಲದ.
ಇದ್ರಷ್ಟೇ ಇಲ್ಲ. ಯಾವ್ದು ಇಲ್ಲದ ಇವ್ ಮ್ಯಾಲಿದ್ದಂಗ ಅದ ನೋಡು.
ಇಲ್ಲಿ ಮ್ಯಾಲಿನ ತಗೋ, ಮ್ಯಾಲಿನ.
ಇಲ್ಲ
ಎಷ್ಟಿದ?
ಕಮ್ಮಿ ಮಾಡ್ರಿ ಅಣ್ಣ. ಹೋಗ್ರಿ. ಮುರಿ ಅಂತದ ಹೆಂಗ ಹೇಳ್ತಿಯಪ್ಪ?
ಹಾ, ನೋಡಿದೀನಿ.
ನಿಮ್ಮ ಅಮ್ಮ ಇಂಥವು ಯಾರು ತಗೊಳಕತ್ತಿದ್ದ, ನಾನ ಮತ್ತೆ ಬೇರೆ ತಗೊಂಬಂದೆ.
ಸ್ವಲ್ಪ ಲೋ ಐತಿ ಕ್ವಾಲಿಟಿ. ಅದು ಚಲೋ ಐತದ.
ದೊಡ್ಡದೈತಿದು ನೋಡು, ತುಸ ದೊಡ್ಡದೈತೆ.
ಹ್ಮ್ ಇದು ಸಾಕರ್ತಿದ ಇದು.
ಹಾ
ಹ್ಞೂ
ಅಲ್ಲ, ಅಲ್ಲಿ ಮಾರ್ಕೆಟ್ನಾಗ ಸಣ್ಣದ ಗತೆ ಕಾಣಿಸ್ತು, ಇಲ್ಲಿ ಮನ್ಯಾಗ ದೊಡ್ಡ ಕಾಣಕತ್ತೈತಿ ನೋಡು. ಹೆಂಗೈತಿ ಸಾಕರ್ತಿದು
ಇದನ್ನು ಬೆಟರ್ ಇದು ಇಂಥ ತಗೊಳಕ.
ನೋಡ್, ಚಾಯ್ಸ್ ಹೆಂಗೈತಿ? ಹಾ
ಆದ್ರೆ ಇದನ್ನ ಒಂದಿಟ್ಟು ಅಗಲ ಅಂತ ತಗೋಬೇಕಿತ್ತು ನೀನು.
ಇದಕ್ಕೆ ಸಣ್ಣದಿತ್ತು ನೋಡಿ ತಗೊಂಬಂದಿ ಇದ.
ಆ ಒಂದು ಇವು ಎಂಟು ಕಡ್ಡಿ ಹೋದವು, ಹನ್ನೆರಡು ಕಡ್ಡಿ ಬರ್ತಾವ ನೋಡು, ಹನ್ನೆರಡು.
ಹ್ಞೂ
ಇದಕ್ಕಿಂತ ಸಣ್ಣದಿತ್ತು ಅದ್ರಾಗ ನೋಡಿ, ಇದ ದೊಡ್ಡದೈತಿ, ಇದನ್ನ ತೊಗೊಂಬಂದೀವಿ. ಇದಕ್ಕೆ ದೊಡ್ಡದಿದ್ದಿಲ್ಲ.
ಇಂಥ ಡಿಸೈನ್ ತಗೊಂಡ್ರ ನೀರು ಸೋರ್ತೈತಿ ಅವು.
ಡಿಸೈನ್ ತಗೊಂಡ್ರ ಹೆಂಗೆ ಹೇಳ್ತಿಯಪ್ಪ?
ಇದು ನೋಡಕಾಟ ಚಂದ ಇವು. ಇಲ್ಲೆಲ್ಲ ಹೊಲಸಾಗಿರ್ತೈತಿ, ಕಟ್ ನೋಡು ನೀ ಹೋಗಿ ಮಳ್ಯಾಗ ಹಿಂಗ ಹೋಗಿ ಹಿಂಗ ಹಿಂಗ ಏನ
ಹ್ಞೂ
ಛತ್ರಿ ಅಂದ್ರ ಬ್ಲ್ಯಾಕ್ ಕಲರ್ ಏನ ನೀವು ಚಂದ ಹೊರಗ್ ಕಾಣತೈತಿ ಅಂತೇಳಿ.
ಛತ್ರ ಅಂದ್ರೆ ಬ್ಲ್ಯಾಕ್ ಕಲರ್ ಇರ್ಲ ನಮಗ. ಛತ್ರ ಅಂದ್ರೆ ಅಂದ್ರೆ ಬ್ಲ್ಯಾಕ್ ಕಲರ್ ಅಂತಾನೆ ಇರ್ಬೇಕಂತ ಏನಿಲ್ಲ, ಅಲ್ಲಿ ಕಲರ್ಫುಲ್ ಆಗಿನೂ ಇರ್ತಾವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಬರ್ರಿ ಇವತ್ತಿನ ಡೇ ವ್ಲಾಗ್ನ ನೋಡ್ರಿ. ಈಗ ಮೂರು ಗಂಟೆ ಆಗಿ ಬಂದೈತಿ. ಸೊ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಇನ್ನೇನು ಐದು ಹತ್ತು ನಿಮಿಷದೊಳಗೆ ಅರುಣ್ ಸ್ಕೂಲಿಂದ ಬರ್ತಾನ. ಸೊ ಬರ್ರಿ ಇವತ್ತಿನ ಈ ಡೇ ವ್ಲಾಗ್ ಇಲ್ಲಿಂದ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ಮಧ್ಯಾಹ್ನ ಆಗೈತಲ್ಲ, ಊಟ ಅಂಕರ ಆಗೈತಿ. ಇನ್ನೇನು ಅವ್ರನ್ನ ಸ್ಕೂಲಿಂದ ಬರ್ತಾನೆ. ಸೊ ಅವನು ಊಟ ಅದು ಉಂಡು ಸೊ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಆಟ ಆಡಿಂದ ಟ್ಯೂಷನ್ಗೆ ಹೋಗಿ ಬಿಟ್ಟು ಬರಬೇಕು. ಆ್ಯಂಡ್ ನಾಳೆಗೆ ರಕ್ಷಾಬಂಧನ, ನಾಳೆ ಊರಿಗೆ ಹೋಗೋದೈತಿ. ಸೊ ಊರಿಗೆ ಹೋಗ್ಬೇಕಂತ ಅಂತ ಅಂದ್ಕೊಂಡೀನಿ. ಸೊ ಯಾಕಂತಂದ್ರೆ ನಾಳೆ ರಕ್ಷಾಬಂಧನ ಇರೋದ್ರಿಂದ ಆ್ಯಂಡ್ ಸ್ಯಾಟರ್ಡೇನೂ ಐತಿ ಆ್ಯಂಡ್ ಸಂಡೇನೂ ಐತಿ. ಸ್ಯಾಟರ್ಡೆ ಸಂಡೇ ಅರುಣಂದು ಸ್ಕೂಲ್ ರಜಾ ಐತಿ. ಸೊ ಹಾಗಾಗಿ ರಜಾ ಇರೋದ್ರಿಂದ ಊರಿಗೆ ಹೋಗಿ ತಮ್ಮಂದ್ರಿಗೆ ರಾಖಿ ಕಟ್ಟಿ ಬರೋಣ ಅಂತಂದು ಎಲ್ಲ ರೆಡಿ ಆಗೇನಂತಂದು ಹೇಳ್ಬೋದು. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಈ ವ್ಲಾಗು ಸ್ವಲ್ಪ ಲೇಟಾಗಿ ನಿಮ್ಗೆ ಬರುತ್ತೆ ಅಂತಂದು ಹೇಳ್ಬೋದು. ಒಂದು ಹಬ್ಬ ಮುಗಿದು ಒಂದು ನಾಲ್ಕೈದು ದಿನಕ್ಕೆ ಬರ್ಬೋದು ಮೇ ಬಿ ಅಂತ ಅನ್ಕೊತೀನಿ ನಾನು. ಆ್ಯಂಡ್ ಹಸ್ಬೆಂಡನ್ನು ಅವರೂ ಊರಿಗೆ ಹೋಗ್ಯಾರ, ಇವತ್ತು ಮುಂಜಾನೆನೂ ಹೋಗ್ಯಾರ ನೋಡ್ರಿ. ಸೊ ನಾನು ನಾಳೆಗೆ ಹೊಂಟೇನಿ ನಮ್ಮೂರಿಗೆ. ಹಸ್ಬೆಂಡು ಹಸ್ಬೆಂಡ್ ಊರಿಗೆ ಹೋಗ್ಯಾರ, ಅವ್ರ ಊರಿಗೆ. ಆ್ಯಕ್ಚುಲಿ ಇವತ್ತನ ಹೋಗಬೇಕಾಗಿತ್ತು ನಾನು. ಮಧ್ಯಾಹ್ನ ಮ್ಯಾಗ ಕರೆಕ್ಟಾಗಿ ಮೂರು ಗಂಟೆಗೆನ ನಮ್ಮ ಊರಿಗೆ ಬಸ್ ಐತೆ ಅಂತ. ಸೊ ಡೈರೆಕ್ಟ್ ಅರುಣನ ಸ್ಕೂಲಿಂದ ಅಲ್ಲೇ ಬಸ್ ಸ್ಟಾಪಿಗೆ ನಾ ಹಸ್ಬೆಂಡ್ ಕರ್ಕೊಂಬಂದು ಬಿಡ್ತೀನಿ. ಸೊ ಇವತ್ತನ ಹೋಗಕ್ಕಂತೆ ಅಂತಂದು ಹೇಳಿದರು. ಬಟ್ ಅವ್ರದ್ದು ಊರಿಗೆ ಹೋಗೋದು ಬಂತ, ಹಾಗಾಗಿ ಇವತ್ತು ನಂದು ಹೋಗೋದು ಕ್ಯಾನ್ಸಲ್ ಆಯಿತು ನೋಡ್ರಿ. ನಾನು ಮತ್ತು ನೀವು ಸಂಜೆ ಮುಂದನ ಹೋಗೋಣ ಅಂತಂದು ಹೇಳಿದೆ. ಅವರು ಅವರು ಹಸ್ಬೆಂಡ್ ಜೋಡಿನ ಬೆಳಗ್ಗೆ ಹೋಗಿದ್ದೆ ಅಂತಂದ್ರೆ ಅರವಿಂದ್ ಸ್ಕೂಲು ರಜಾ ಆಗ್ತಿತ್ತು. ಸೊ ಹಾಗಾಗಿ ಸಂಜೆ ಹೋಗೋಣ ಅಂತಂದು ಹೇಳಿದ್ರೆ ಅವ್ರು ನಾಳೆಗೆನ ಬರ್ತಾರೆ. ಸೊ ಅವ್ರದ್ದು ಡ್ಯೂಟಿ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇವತ್ತು ಹೋಗಿ ನಾಳೆಗೆ ಬರ್ತೀನಿ, ನೀನು ನಾಳೆ ಹೋಗಿ ನಾಡ್ದು ಬಾ ಅಂತಂದು ಹೇಳಿದ್ರು. ಮತ್ತು ನಿನ್ನ ಜೋಡಿ ಬಂದೆ ಅಂತಂದ್ರೆ ಇವಾಗ ಹೋಗೋದು ನೈಟ್ ಆಗುತ್ತೆ, ಮತ್ತು ನಾಳೆಗೆ ಒಂದು ದಿನದಾಗ ಮತ್ತೇನೂ ಆಗಂಗಿಲ್ಲ ನಮ್ಮದು ಕೆಲಸ. ಸೊ ಹಾಗಾಗಿ ನನಗೆ ಟೈಮ್ ಇರೋಂಗಿಲ್ಲ, ನೀನು ನಾಳೆಗೆ ಹೋಗು, ನಾನು ಇವತ್ತು ಹೋಗಿ ಹೋಗ್ತೀನಿ ಅಂತಂದು. ಸೊ ಅವ್ರು ಬೆಳಗ್ಗೆನ ಹೋದರು. ಒಂದು ಟೈಮ್ ಇನ್ನೂ ಏಳು ಗಂಟೆನೂ ಆಗಿರಲಿಲ್ಲ. ಸೊ ಅವಾಗನ ಹೋದರು ನೋಡಿರಿ. ಅರುಣ ಮತ್ತು ಸ್ಕೂಲ್ಗೆ ಇದು ರೆಡಿ ಮಾಡಿ ಕಳಿಸಿದೆ. ಅವನೀಗ ಬರ್ತಾನೆ ನೋಡ್ರಿ. ಈಗ ಆಟೋ ಸೌಂಡ್ ಆಯಿತು, ಬಂದ ಬಿಟ್ಟ, ನಿಮ್ಮ ಜೊತೆ ಮಾತಾಡ್ತಾನೆ. ಸೊ ಬರ್ರಿ, ಊರಿಗೆ ಹೋಗಕ್ಕೆ ಹಸ್ಬೆಂಡ್ ಆಲ್ರೆಡಿ ಉಂಡೆ ಎಲ್ಲ ತೊಗೊಂಬಂದು ನಿನ್ನೆ ನೈಟನ್ನ ಕೊಟ್ಟಾರ. ಪಂಚಮಿ ಉಂಡೆ ಅಂತೇಳಿ ನಿಮ್ಮ ಊರಿಗೆ ತೊಗೊಂಡೋಗು ಅಂತೇಳಿ. ಸೊ ಹಸ್ಬೆಂಡನು ಊರಿಗೆ ತೊಗೊಂಡೋಗ್ಯಾರ ಒಂದು ಸ್ವಲ್ಪ, ಆ್ಯಂಡ್ ನಿಮ್ಮ ಊರಿಗೂ ಒಂದು ಸ್ವಲ್ಪ ತೊಗೊಂಡೋಗು ಅಂತಂದು ಉಂಡೆ ತೊಗೊಂಬಂದಾರ ನೋಡ್ರಿ. ನಾನು ನಿನ್ನೆ ಯಾವುದೇ ರೀತಿ ವ್ಲಾಗ್ ಮಾಡಿರಲಿಲ್ಲ. ಅಂದ್ರೆ ವ್ಲಾಗ್ ಅಂತಂದ್ರೆ ವ್ಲಾಗ್ ಮಾಡಿಲ್ಲ, ಒಂದು ವೀಡಿಯೋಸ್ ಮಾಡಿದ್ದೆ ನೋಡ್ರಿ. ಅರವಿಂದ್ ಸ್ಕೂಲಿಂದ ಬಂದ. ನೀರು ಕುಡಿಯಪ್ಪ ಅರವಿಂದ್, ಫಸ್ಟ್ ನೀರು ಕುಡಿ. ಸೊ ಅರವಿಂದ್ ಸ್ಕೂಲಾಗೆ ನೀರನ್ನು ಕುಡ್ದಿರಂಗಿಲ್ಲ ನೋಡ್ರಿ. ಹಾಗಾಗಿ ಅವ್ರು ಫಸ್ಟ್ ಬಂದ ಕೂಡಲೇ ನೀರು ಕುಡಿ ನೀರು ಕುಡಿ ಅಂತ ಬೆನ್ನು ಹತ್ಬೇಕು. ಇಲ್ಲ ಕುಂತು ಸುಧಾರಿಸಿ ಒಂದು ಐದು ನಿಮಿಷ ಬಿಟ್ಟು ಕುಡಿ. ಸೊ ಏನಂತಂದ್ರೆ ನಿನ್ನೆ ಯಾವುದೇ ರೀತಿ ವ್ಲಾಗ್ ಮಾಡಿಲ್ಲ. ಅನ್ವಿತಾ ಹಾಸ್ಟೆಲ್ಗೆ ಹೋಗಿದ್ದಿಲ್ಲ. ಸೊ ಅದಕ್ಕೆ ಸುಮಾರು ಕಮೆಂಟ್ಸ್ ಎಲ್ಲ ಬಂದಿದ್ದು. ಸೊ ಅದರ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡೋಣ ಅಂತ ಅಂದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಹಾಗಾಗಿ ವ್ಲಾಗ್ ಮಾಡಿಲ್ಲಲ್ಲ. ಸೊ ನಿನ್ನೆ ನೈಟ್ ಹಸ್ಬೆಂಡು ಎಷ್ಟೊಂದು ಒಂದು ಐದಾರು ಟೈಪ್ ವೆರೈಟಿ ಉಂಡೆ ತೊಗೊಂಬಂದಿದ್ರು. ಸೊ ಅದು ಒಂದೇ ಕ್ಲಿಪ್ಪಿಂಗ್ ತೊಗೊಂಡಿನಿ, ಅದನ್ನು ಇದೇ ವ್ಲಾಗ್ನಾಗ ಆ್ಯಡ್ ಮಾಡಿರ್ತೀನಿ ನೋಡಿರಿ. ಹ್ಞೂ ಸೊ ಬಟ್ಟೆ ಎಲ್ಲ ತೊಳೆದಾಕಿನಿ. ಈಗ ಅರುಣಂದು ಯೂನಿಫಾರ್ಮ್ನು ಸಾಕ್ಸು ಯೂನಿಫಾರ್ಮ್ನು ತೊಳೆದಾಕಿ ಹೋಗಬೇಕು. ಯಾಕಂತಂದ್ರೆ ನಾಳೆ ಊರಿಗೆ ಹೊಂಟೀನಲ್ಲ, ಇನ್ನು ಬರೋದು ಸಂಡೇ ನೈಟ್ ಆಗ್ತೈತಿ, ಮತ್ತು ಮಂಡೇ ಅವಾಗ ಸ್ಕೂಲಿಗೆ ಹೋಗಕ್ಕೆ ಯೂನಿಫಾರ್ಮ್ ಬೇಕು. ಸೊ ಈಗ ತೊಳೆದು ಹಾಕಿಬಿಡ್ತೀನಿ, ಒಣಕ್ಕೊಂತಾವು. ನೋಡ್ರಿ ಅರುಣ್ ಉಂಡೆ ತಿನ್ಕೋಂತ ಈಗ ಟ್ಯೂಷನ್ ಹೊಂಟಾನ. ಮಳೆ ಬರಾಕತ್ತೈತಿ, ಜೋರೇನಿಲ್ಲ, ಸಣ್ಣಗೆ ಬರಾಕತ್ತೈತಿ. ಸೊ ತಮ್ಮ ಕಳ್ಸಿ ಬರ್ತಿದ್ದೆ ಆ್ಯಕ್ಚುಲಿ, ಅವಾಗ ಕಾಲೇಜ್ನಾಗಿದ್ದ ಬರೋದು ಲೇಟ್ ಆಗಕಂದೈತಿ. ಈಗ ಒಂದು ಒಂದು ವಾರ ಹದಿನೈದು ದಿನ ಹಿಂಗೆ ಆಗಿ ಬಂತು. ಸೊ ಈಗ ನಾನು ಕಳ್ಸಕ್ಕೆ ಹೊಂಟೇನಿ. ಆ್ಯಂಡ್ ಇಲ್ಲಿ ವೆದರ್ ನೋಡ್ತಾ ಇರೋದು ಎಷ್ಟು ಮಸ್ತಾಗೈತಿ ಅಂತೇಳಿ, ಒಂದು ರೀತಿ ಹಳ್ಳಿ ವಾತಾವರಣ ನೋಡ್ದಂಗನ ಅನ್ಸತ್ತೆ ನೋಡ್ರಿ. ಅಷ್ಟು ಬ್ಯೂಟಿಫುಲ್ ಆಗೈತಿ ಇಲ್ಲಿ ವೆದರ್. ಸೊ ನೋಡ್ರಿ ಇಲ್ಲೆಲ್ಲ ಭತ್ತ ಬೆಳೆದಾರ. ಸೊ ನೋಡ್ತಾ ಇರ್ಬೋದು.
ಇಲ್ಲಿ ಭತ್ತ ಬಹಳ ಜಾಸ್ತಿ ಅನ್ಸುತ್ತ.
ಹ್ಞೂ ಆ್ಯಂಡ್ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗೈತಿ ವೆದರ್ ಅಂತೇಳಿ.
ಮಮ್ಮಿ, ಇದೇ ಹೊಲ, ಇದೇ ಹೊಲ
ಅಲ್ಲಿನೂ ಭತ್ತನ ಬೆಳೆದಾರ.
ಇಲ್ಲ, ಅದು ಭತ್ತ ಸಿಗಸ್ತಾರಲ್ಲ, ಅದು ಭತ್ತ ಸಿಗಸ್ತಾರ, ಅದು ಹುಟ್ಟೈತಿ.
ಹ್ಞೂ ಹೌದು ನೋಡ್ರಿ
ಸ್ವಲ್ಪ ಭತ್ತ ಬಡ್ದಾರ ನೋಡಲ್, ಭತ್ತ ಭತ್ತ ಮಾಡತಾರ, ಅದನ್ನ ಭತ್ತ ಮಾಡತಾರ.
ವೆದರ್ ಎಷ್ಟು ಬ್ಯೂಟಿಫುಲ್ ಆಗೈತಿ ಅಂತೇಳಿ. ಹಾಂ ಹೌದು, ಬಾ, ಮಳೆ ಬರತ್ತೆ, ಬಡ ಬಡ ಹೋಗೋಣ ಬಾ, ಟೈಮ್ ಆಗತ್ತ. ಹ್ಞೂ ಹಿಡ್ಕೊ ಇಲ್ಲ ನಿನ್ನ ಛತ್ರಿ ಇಲ್ಲಿ, ನೀನು ಹಿಡ್ಕೊಂತಟಗ. ಆ್ಯಂಡ್ ಇಲ್ಲಿ ನೋಡ್ರಿ, ಇಲ್ಲಿ ಎತ್ತಿನ ಬಂಡಿ ನಿಂತೈತಿ. ಸೊ ನೋಡ್ತಾ ಇರ್ಬೋದು.
ನಮ್ಮ ಮನೆ ಮುಂದ ಒಂದು
ನಮ್ಮೂರ ಕಡೆ ಎಲ್ಲ ನೋಡೇ ಬಿಡ್ರಿ, ನಮ್ಮ ಮನ್ಯಾಗೂ ಐತಿ ಊರಾಗ.
ಎರಡ್ ಅದಾವ. ನಮ್ಮ ಮನೆ ಮುಂದ ಒಂದು ನಮ್ಮ ಮನೆ ಮುಂದ ಒಂದ ಎತ್ತಿನ ಗಾಡಿ ಹೊಕ್ಕಿತ್ಲ.
ಮತ್ತು ಇಲ್ಲೊಂದು ಐತಿ ನೋಡ್ರಿ. ಹ್ಞೂ ಆ್ಯಂಡ್ ಇಲ್ಲಿ ನೋಡ್ರಿ, ಇಲ್ಲಿ ಬದ್ನಿಕಾಯಿ ಬೆಳೆದಾರ.
ಬದನಿಕಾಯ ಹೇ
ಹ್ಞೂ ಇದು ನೋಡ್ರಿ ಬದ್ನೆಕಾಯಿ ತೋಟ ನೋಡ್ತಾ ಇರ್ಬೋದು. ಸಣ್ಣ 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 ಕಪ್ಪಗೇನು ಕನಕಂತವಲ್ರಿ ಕರ್ಕರಾಗ. ಸೊ ಎಲ್ಲ ಬದ್ನಿಕಾಯಿ ನೋಡ್ರಿ. ಹಾಂ ಇದರಂತೂ ಸೂಪರ್ ಆಗೈತಿ. ನಡಿ ಮುಂದೆ ನಡಿ, ಸಣ್ಣಗ ಮಳಿ ಬರಾಕತೈತಿ. ತಡಿಯೋರ್ವಿನ ಬಿಟ್ಟು ಹೊಂಟಿಲ್ಲ, ಮತ್ತೆ ಜೋರು ಬಂತಂದು ತೋಯ್ಸ್ಕೊಂತೀನಿ. ಯಾವುದೋ ಒಂದು ಹಳ್ಳಿಗೆ ಬಂದೀವಿ ಅನ್ನೋ ಥರನ ಅನ್ಸುತ್ತೆ ನೋಡ್ರಿ. ಈ ರೂಟ್ನೇ ಬಂದ್ರೆ ಅಷ್ಟ, ಮತ್ತೆ ಹೋದ್ರ ಮಾರ್ಕೆಟಿಗೆ, ಬಂದ್ರ ಮನೆಗೆ. ಸೊ ಅಷ್ಟೇ ಅಲ್ಲ, ಈ ಸೈಡ್ ಬಂದಿರಲಿಲ್ಲ. ಹಾಂ ಅರಿವಿನೊಂದು ಟ್ಯೂಷನ್ ಅಂಕರ ಒಂದೊಂದು ದಿನ ಒಂದೊಂದು ಕಡೆ ಮಾಡಕ್ಕಂತ ಬಿಟ್ಟಾರ ನೋಡ್ರಿ ಇತ್ತೀಚೆಗೆ ಅಂಕರ. ಸೊ ಮೊದಲು ಮನ್ಯಾಗ ತೊಗೊಂತಿದ್ರು, ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಬೇರೆ ಕಡೆ ಹಾಕಿದ್ರು.
ಬಾಡಿಗೆ ತಗೊಂಡಾರ.
ಸೊ ಈಗ ಮತ್ತೆ ಮೂರು ದಿನ ಆತು, ಮತ್ತೆ ಬೇರೆ ಏರಿಯಾದಾಗ ತೊಗೊಳಕಂತಾರ. ಸೊ ಹಾಗಾಗಿ ಸುತ್ತ ಹೊಡೋದು ಕರ್ಕೊಂಡು ಹೋಗ್ಬೇಕು. ಏನಿಲ್ಲ ಅಂದ್ರೆ ಇವ್ನ ಕಳಿಸಿ ನಾನು ಹೊಳ್ ಮನೆಗೆ ಬರಕ್ಕೆ ಒಂದು ತಾಸು ಹಿಡಿತೈತೆ ನೋಡ್ರಿ.
ಈಗ ಭಾಳ ದೂರ ಆಕೇತ್ ಹೋಗಾಕ.
ಹ್ಞೂ
ಅರ್ಧ ಒಂದು ಎರಡ್ ಒಂದು ಅರ್ಧ ತಾಸು ಆಕೇತಿ.
ಒಂದು ತಾಸು ಬೇಕು ನಡ್ಕೊಂತ ಹೋಗಿ ನಡ್ಕೊಂತ ಬರಬೇಕು. ನನಗೂ ಒಂದು ರೀತಿ ವಾಕಿಂಗ್ ಆದಂಗೆ ಆಗತ್ತೆ ಮನ್ಯಾಗ ಕುಂತು ಕುಂತು ಕುಂತು. ಚಲೋ.
ಪಾಡಿ.
ಏನು ಮಾಡಲಿ ನೋಡ್ರಿ, ಅರಿವಿನಾಗ ಏನೋ ಟ್ರೈನ್ ಹೋಗೋದು ವಿಡಿಯೋ ಮಾಡ್ಬೇಕಂತ. ನೋಡ್ರಿ. ಹಾಂ ನಡಿಯಪ್ಪ, ಸುಮ್ಮನೆ ನಡಿ ಅರ್ವಿನ್. ನೋಡ್ರಿ ಹೆಂಗೆ ಹೋಗ್ತಾನೆ ಕುಣ್ಕೊಂತ ಕುಣ್ಕೊಂತ, ಒಟ್ಟು ದಾರಿ ಹಿಡ್ದು ಗಪ್ಪನ ಹೋಗೋದನ ಇಲ್ಲ. ಸೊ ಎಸ್ ಈಗ ನೋಡ್ರಿ ಅರ್ವಿನ ಟ್ಯೂಷನ್ಗೆ ಕಳಿಸಿ ಈಗ ರಿಟರ್ನ್ ಮನೆ ಕಡೆ ಹೊಂಟೇನಿ. ಸದಾ ಹೇಳಿದ್ನೆಲ್ಲ, ಏನಿಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಪ್ಲೇಸನ್ನ ಆತು ಚೇಂಜ್ ಮಾಡೋಕಂತ ಟ್ಯೂಷನ್ನ. ಸೊ ಎಷ್ಟೇ ಅವ್ರು ಪ್ಲೇಸ್ ಚೇಂಜ್ ಮಾಡಿದ್ರು ಅವ್ರು ಎಲ್ಲಿ ತೊಗೋತಾರಲ್ಲ, ಸೊ ಅಲ್ಲೇ ಹೋಗಿ ಕಳ್ಸಕತ್ತೀವಿ, ತ್ರಾಸಾದ್ರೂ ಪರವಾಗಿಲ್ಲ ಅಂಥೇಳಿ. ಬೆಳಗಾವಿ ಒಳಗೆ ನಮ್ಗೆ ಅವರಷ್ಟು ಚಲೋ ಹೇಳೋರು ಯಾರೂ ನಮ್ಗೆ ಅನಿಸಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ಸೊ ಹಾಗಾಗಿ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ನನ್ನ ಮಗಳೇನು ಹಾಸ್ಟೆಲ್ಗೆ ಹಾಕೀವಲ್ಲ, ಸೊ ಅಲ್ಲಿ ಹಾಕಕ್ಕೆ ಮತ್ತು ಅಲ್ಲಿ ಎಕ್ಸಾಮ್ ಏನು ತೊಗೊತಾರಲ್ಲ, ಅಲ್ಲಿ ಎಕ್ಸಾಮ್ ಒಳಗೆ ಪಾಸಾಗಿ ಸೆಲೆಕ್ಟ್ ಆಗಕ್ಕೆ ಸೊ ಇವ್ರ ಸರ ಕಾರಣ ಅಂತಂದು ಹೇಳ್ಬೋದು. ಸೊ ಅವರೇ ಇಂಪ್ರೂವ್ ಮಾಡಿರೋದು. ಹಾಗಾಗಿ ನಮ್ಮ ಮಗುನೂ ಇಂಪ್ರೂವ್ ನೀವೇ ಮಾಡಿರಿ ಅಂತಂದು ಸೊ ಇವನು ಹಾಕೇವಿ, ನೋಡ್ಬೇಕು ಏನಾಗತ್ತೆ ಅಂಥೇಳಿ. ಸೊ ಮೇ ಬಿ ಅಲ್ಲಿ ಹಾಕಲಿಲ್ಲ ಅಂದಿದ್ರೆ ಅಲ್ಲಿ ಎಕ್ಸಾಮ್ನಾಗ ಪಾಸಾಗಿ ಆಕಿ ಸೆಲೆಕ್ಟ್ ಆಗ್ತಿದ್ಲೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಚಲೋ ಹೇಳ್ತಾರೆ. ಸೊ ಅವ್ರು ಹೆಂಗೆ ಗೊತ್ತಾಗಿದ್ದು ಅಂತಂದ್ರೆ ನಮಗೆ ಇಲ್ಲಿ ಬೆಳಗಾವಿ ಒಳಗೆ ಒಬ್ರು ಹಂಗೆ ಫ್ರೆಂಡ್ ಅದಾರ, ಮೇ ಬಿ ಅನ್ವಿತನ ಕ್ಲಾಸ್ಮೇಟ್, ನಮ್ಮ ಏರಿಯಾ ಒಳಗನ ಸ್ವಲ್ಪ ಸೈಡು. ನೀವು ವ್ಲಾಗ್ನ ನೋಡಿರ್ತೀರಿ ಅವ್ರನ್ನ, ಸುಮಾರು ಒಂದು ಮೂರು ನಾಲ್ಕು ವ್ಲಾಗ್ನಾಗ ಅದಾರೇನ ನೋಡಿರ್ತೀರಿ. ಸೊ ಅವರಿಂದನ ಸರ್ ಟ್ಯೂಷನ್ ತೊಗೊತಾರ ಅಂತಂದು ಗೊತ್ತಾಗಿದ್ದು. ಅವರು ಅವ್ರ ಮಗಳನ್ನ ಹಾಕಿದ್ರು, ಬಟ್ ಅವ್ರಿಗೆ ಕಳ್ಸೋದು ಕರ್ಕೊಂಬರೋದು ತ್ರಾಸಾಗಿರೋದ್ರಿಂದ ಅವ್ರು ಕಳಿಸ್ಲಿಲ್ಲ. ಸೊ ಹಾಗಾಗಿ ನಾವು ಕಂಟಿನ್ಯೂ ಮಾಡಾಕಂತೀವಿ, ತ್ರಾಸಾದ್ರೂ ಪರವಾಗಿಲ್ಲ ಅಂಥೇಳಿ ನಾವು ಕಂಟಿನ್ಯೂ ಮಾಡಾಕಂತೀವಿ. ಸೊ ಅವ್ರು ಬಿಟ್ಟರು. ಈಗ ನಮ್ಮ ಮಗಳಂಕರ ಸೆಲೆಕ್ಟಾಗಿ ಆ ಸ್ಕೂಲಿಗೆ ಹೋದ್ಲಿ. ಈಗ ನೆಕ್ಸ್ಟ್ ಇವನ್ನ ಇಂಪ್ರೂವ್ ಮಾಡ್ಬೇಕು ನೋಡ್ರಿ. ಈಗ ಹಂಗೆ ಹೇಳಕ್ಕೆ ಹೋದ್ರೆ ನಮ್ಮ ಮಗಳಿಗಿಂತ ಸ್ವಲ್ಪ ಅರ್ವಿನ್ ಅಷ್ಟು ಶಾರ್ಪ್ ಇಲ್ಲ, ಅನ್ವಿತನ ಅಷ್ಟಿಲ್ಲ ಫ್ರೆಂಡ್ಸ್. ಅಬ್ಸರ್ವ್ ಮಾಡೀವಲ್ಲ, ಅನ್ವಿತನ ಸ್ವಲ್ಪ ಪರವಾಗಿಲ್ಲ. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಅನ್ವಿತನ ಸೈನಿಕ್ ಸ್ಕೂಲ್ ಎಕ್ಸಾಮಿಗೂ ಕುಂದಿರ್ಸಿದ್ವಿ ನಾವು. ಎರಡು ವರ್ಷ ಆಕೆಗೆ ಎರಡು ವರ್ಷ ಚಾನ್ಸ್ ಇತ್ತು ಆ್ಯಕ್ಚುಲಿ. ಎಲ್ಲ ಮಕ್ಕಳಿಗೂ ಆಲ್ಮೋಸ್ಟ್ ಒಂದು ವರ್ಷ ಅಷ್ಟು ಚಾನ್ಸ್ ಇರ್ತೈತಿ, ಬಟ್ ನನ್ನ ಮಗಳಿಗೆ ಎರಡು ವರ್ಷ ಚಾನ್ಸ್ ಇತ್ತು. ಎರಡು ವರ್ಷ ಚಾನ್ಸ್ ಇದ್ರೂ ಆಕೆಗೆ ಅಲ್ಲಿ ಆ ಎಕ್ಸಾಮ್ನಾಗ ಪಾಸ್ ಮಾಡಿಕೊಂಡು ಸೆಲೆಕ್ಟ್ ಆಗೋಕೆ ಆಗಲಿಲ್ಲ ಸೈನಿಕ್ ಸ್ಕೂಲಿಗೆ.
ಅದಕ್ಕೆ ಎರಡು ವರ್ಷ ಕೋಚಿಂಗ್ ಕೊಡಿಸ್ಬೇಕಂತ ಫ್ರೆಂಡ್ಸ್. ಎರಡು ವರ್ಷ ಹಿಂಗೆ ಪೂರಾ ಒಂದು ವರ್ಷ ಸ್ಕೂಲ್ ಬಿಡಿಸಿ ಕೊಡಿಸ್ಬೇಕಂತ. ಸೊ ಅಂದ್ರೆ ಅಲ್ಲಿ ಆ ಎಕ್ಸಾಮ್ನಾಗ ಪಾಸಾಗಿ ಸೆಲೆಕ್ಟ್ ಆಗ್ತಾರಂತ. ಸೊ ನಾವು ಕೇಳ್ಪಟ್ಟೀವಿ ಸೈನಿಕ್ ಸ್ಕೂಲು ಸೆಲೆಕ್ಟ್ ಆಗಿಬಿಟ್ರೆ ಲೈಫ್ ಚೇಂಜ್ ಅಂತಂದು ಹೇಳ್ತಾರೆ. ಸೊ ಅದು ಎಷ್ಟು ಕರೆನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಸೊ ನಾವು ಒಂದು ಪ್ರಯತ್ನ ಮಾಡೋಣ ಅಂತಂದು ಮಾಡಿದ್ವಿ, ಬಟ್ ಸೆಲೆಕ್ಟ್ ಆಗಲಿಲ್ಲ. ಒಂದು ವ್ಲಾಗು ಮಿಸ್ ಮಾಡ್ಲಾರ್ದಂಗೆ ವ್ಲಾಗ್ ನೋಡಿರೋರ್ಗೆ ಗೊತ್ತಿರ್ಬೋದು. ಅನ್ವಿತನ ಹೋದ ವರ್ಷ ಅಲ್ಲ, ಆ ವರ್ಷ ಹಿಂದಿನ ವರ್ಷ ನಾಲ್ಕು ತಿಂಗಳು ಸ್ಕೂಲ್ ಬಿಡಿಸಿದ್ವಿ. ಅದು ಸೈನಿಕ್ ಸ್ಕೂಲ್ ಎಕ್ಸಾಮ್ ಸಂಬಂಧನ ಕೋಚಿಂಗ್ ಹಾಕಿದ್ವಿ. ಸೊ ಆ ವರ್ಷ ಪರವಾಗಿಲ್ಲ, ಒಂದು ಸ್ವಲ್ಪದ್ರೊಳಗನ ಮಾರ್ಕ್ಸ್ ಒಳಗೆ ಸೆಲೆಕ್ಟ್ ಆಗಲಿಲ್ಲ. ಇನ್ನೊಂದು ಸ್ವಲ್ಪ ತೆಗ್ದಿದ್ರೆ ಸೆಲೆಕ್ಟ್ ಆಗಿಬಿಡ್ತಿದ್ಲು. ಸೊ ಇನ್ನೊಂದು ವರ್ಷ ಐತಲ್ಲ, ಪ್ರಯತ್ನ ಮಾಡೋಣ ಬಿಡು ಅಂತಂದು ಪ್ರಯತ್ನ ಮಾಡಿದ್ವಿ. ಬಟ್ ಆ ವರ್ಷ ಏನು ಮಾಡಿದ್ವಿ ಅಂತಂದ್ರೆ ಸ್ಕೂಲ್ ಬಿಡಿಸ್ಲಿಲ್ಲ. ಇತ್ತಾಗ ಸ್ಕೂಲ್ಗೆ ಹೋಗಿದ್ಲು, ಇತ್ತಾಗ ಕೋಚಿಂಗಿಗೂ ಹೋಗಿದ್ಲು. ಸೊ ಎರಡು ವರ್ಕ್ ಹೆವಿ ಆಗಿರೋದ್ರಿಂದ ಆಕೆ ಸೆಲೆಕ್ಟ್ ಆಗಲಿಲ್ಲ. ಮತ್ತೇನು ಮಾಡೋದು ಬಿಡು ಅಂತಂದು ಹೋಗಲಿ, ಇಲ್ಲರ ಸೆಲೆಕ್ಟ್ ಆಗಿರಲ್ಲ ಅನ್ನೋದು ಅದೊಂದು ಸಮಾಧಾನ ನೋಡ್ರಿ. ಒಂದು ಕಡೆಯಾರ ಸೆಲೆಕ್ಟ್ ಆಗಿರಲ್ಲ ಬಿಡು ಅಂತಂದು. ಸೊ ಹಿಂಗೆ ಅರುಣ್ ಹೆಂಗಾದ್ರೂ ಇನ್ನೂ ಇಂಪ್ರೂವ್ ಮಾಡಿ ಇನ್ನೂ ಇವನು ಒಂದು ಕಡೆ ಎಲ್ಲರ ಇದು ಮಾಡಬೇಕು. ಸೊ ಅದರ ಅರ್ವಿನು ಅನ್ವಿತನಷ್ಟು ಶಾರ್ಪ್ ಇಲ್ಲ ಫ್ರೆಂಡ್ಸ್. ನಾವು ನೋಡ್ಕೊತಾನೆ ಇದೀವಲ್ಲ, ಆಕೆ ಹೆಂಗಂತಂದ್ರೆ ಹೇಳಿಸ್ಕೊಂತಿದ್ದಿಲ್ಲ. ಆಕಿನ ಪಾಡಿಗೆ ಆಕೆ ಹೋಮ್ವರ್ಕು ತನ್ನ ವರ್ಕು ಮಾಡ್ಕೊತಾಳೆ. ಇವನು ಪ್ರತಿಯೊಂದಕ್ಕೂ ಫೋರ್ಸ್ ಮಾಡಬೇಕು. ಫೋರ್ಸ್ ಮಾಡಿದ್ರೂ ಅವೇನು ಇಷ್ಟಪಟ್ಟು ಬುಕ್ ಹಿಡಿದು ಅಭ್ಯಾಸ ಮಾಡೋಂಗಿಲ್ಲ, ಅದ ಪ್ರಾಬ್ಲಮ್ಮು. ಆ್ಯಂಡ್ ಅನ್ವಿತಾ ಸೈನಿಕ್ ಸ್ಕೂಲ್ಗೆ ಫಸ್ಟ್ ಇಯರ್ ಎಕ್ಸಾಮ್ ಕಟ್ಟಿದಾಗ ಏನು ಮಾರ್ಕ್ಸ್ ಸ್ವಲ್ಪದ್ರೊಳಗೆ ಹೋಯಿತು ಅಂತಂದು ಹೇಳಿದ್ನಲ್ಲ, ಅವರು ಕೋಚಿಂಗ್ ಕ್ಲಾಸ್ ಸರ್ನ ಅಂದ್ರೆ ಒಂದು ವರ್ಷದಾಗನ ಇಷ್ಟು ಮಾರ್ಕ್ಸ್ ತೊಗೊಂಡಾಳಲ್ಲ, ಗ್ರೇಟ್ ನಿಮ್ಮ ಮಗಳು, ಇದಕ್ಕೆಲ್ಲ ಎರಡೆರಡು ವರ್ಷ ಕೋಚಿಂಗ್ ಕ್ಲಾಸ್ ಈ ರೀತಿ ಕೊಡಿಸ್ತಾರೆ. ಸೊ ಹೆಂಗೆ ಮಾಡ್ತಾರೆ ಅಂತಂದ್ರೆ ಕೆಲವರು ಅದೇನು ಒಂದು ವರ್ಷ ಏನಿರುತ್ತಲ್ಲ ಫ್ರೆಂಡ್ಸ್, ಒಂದು ವರ್ಷ ಎರಡು ವರ್ಷ ಹಿಂಗೆ ಸ್ಕೂಲ್ ಬಿಡಿಸ್ಬಿಡ್ತಾರೆ. ಸ್ಕೂಲು ಫುಲ್ ಒಂದು ವರ್ಷ ಬಿಡೋಕ್ಕೂ ಯಾರು ಯಾವ ಸ್ಕೂಲ್ನಾಗೂ ಪರ್ಮಿಷನ್ ಕೊಡೋಂಗಿಲ್ಲ. ಸೊ ಹಂಗಾಗಿ ಏನು ಮಾಡ್ತಾರೆ ಅಂತಂದ್ರೆ ಪೇರೆಂಟ್ಸ್ ಅದೊಂದು ವರ್ಷ ಅಥವಾ ಎರಡು ವರ್ಷ ಗೌರ್ಮೆಂಟ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿ ಅಲ್ಲಿ ಸೊ ಒಂದು ವರ್ಷ ಎರಡು ವರ್ಷ ಸ್ಕೂಲ್ ಬಿಡಿಸಿ ಇತ್ತಾಗ ಸೈನಿಕ್ ಸ್ಕೂಲ್ಗೆ ಕೋಚಿಂಗ್ ಕೊಡಿಸ್ತಾರೆ ನೋಡಿರಿ. ನಾವು ಹಂಗೆ ಮಾಡಿದ್ರೆ ಮೇ ಬಿ ಅನ್ವಿತಾ ಒಂದು ಒಳ್ಳೆ ಮಾರ್ಕ್ಸ್ ತೆಗಿತಿದ್ಲು ಸೈನಿಕ್ ಸ್ಕೂಲ್ ಎಕ್ಸಾಮ್ನೊಳಗೆ. ಬಟ್ ಹಂಗೆ ಮಾಡಲಿಲ್ಲ ನಾವು. ಸೊ ನೀವು ಏನಾರ ನಿಮ್ಮ ಮಕ್ಕಳನ್ನ ಸೈನಿಕ್ ಸ್ಕೂಲ್ ಎಕ್ಸಾಮ್ಗೆ ಕೋಚಿಂಗ್ ಕೊಡ್ಸಾಕತ್ತೀರಿ ಅಂತಂದ್ರೆ ಸೊ ನೀವು ಈ ಟಿಪ್ನ ಫಾಲೋ ಮಾಡ್ಬೋದು ಬೇಕಿದ್ರೆ. ಕೆಲವು ಪೇರೆಂಟ್ಸ್ ಹಂಗೆ ಮಾಡ್ಯಾರ, ನಮ್ಮ ಅನ್ವಿತಾನ ಜೋಡಿ ಹೋಗ್ತಿದ್ದವರು, ಬಟ್ ನಾವು ಹಂಗೆ ಮಾಡಲಿಲ್ಲ ನೋಡ್ರಿ.
ನಡ್ಕೊಂತ ಹೊಂಟೀನಿ, ತೇಕ್ ಬರಕತೈತಿ. ಸೊ ಎಸ್ ಈಗ ನೋಡ್ರಿ ಮನೆಗೆ ಬಂದೆ, ನಡ್ಕೊಂತ ಮಾತಾಡಕಂತಿದ್ನಲ್ಲ, ಸ್ವಲ್ಪ ತೇಕ್ ಬಂದಂಗೆ ಹಾಕಂತಿತ್ತು ನೋಡ್ರಿ. ಸೊ ಏನಪ್ಪ ಅಂತಂದ್ರೆ ಅನ್ವಿತನ ಸೈನಿಕ್ ಸ್ಕೂಲ್ ಎಕ್ಸಾಮಿಗೆ ಏನು ಟ್ರೈ ಮಾಡಿದ್ವಲ್ಲ, ಸೊ ಎರಡು ವರ್ಷ ಆಪರ್ಚುನಿಟಿ ಇತ್ತು ಅನ್ವಿ ಅನ್ವಿತಾಗ. ಸೊ ಎರಡು ವರ್ಷವೂ ಆಕೆ ಸೆಲೆಕ್ಟ್ ಆಗಲಿಲ್ಲ ನೋಡ್ರಿ. ಬಟ್ ಈಗ ಇದು ಈಗೇನು ಹಾಕಿವಲ್ಲ, ಸೊ ಈ ಸ್ಕೂಲಿಗಾರ ಸೆಲೆಕ್ಟ್ ಆದ್ಲು ಅಂತೇಳಿ ಖುಷಿ. ಅದು ಅವರು ಸರ್ನ ನಮ್ಗೆ ಅದು ಐಡಿಯಾ ಕೊಟ್ಟಿದ್ದು. ಆ್ಯಂಡ್ ಸೈನಿಕ್ ಸ್ಕೂಲಿಗೂ ಅವ್ರ ಮಗಳೂ ಹಾಕಿದ್ರು. ಸೊ ಅವ್ರ ಮಗಳು ಸೆಲೆಕ್ಟ್ ಆದರು ನೋಡ್ರಿ ಸೈನಿಕ್ ಸ್ಕೂಲ್ಗೆ, ಖುಷಿ ಆಯಿತು. ಸೊ ಅವ್ರ ಮಗಳನ್ನ ಹೆಂಗಿದ್ರು ಸೈನಿಕ್ ಸ್ಕೂಲಿಗೆ ಎಕ್ಸಾಮಿಗೆ ಟ್ರೈ ಮಾಡಕತ್ತಿದ್ರಲ್ಲ, ಸೊ ಆ ಟೈಮ್ನಾಗ ನನ್ನ ಮಗಳನ್ನೂ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಅವರ ಮಾಡಿದ್ರು ಎರಡು ವರ್ಷ. ಸೊ ಅದೊಂದು ಅವರಿಗೆ ಥ್ಯಾಂಕ್ಸ್ಫುಲ್ ಆಗಿರ್ತೀವಿ. ಆ್ಯಂಡ್ ಇವಾಗೇನು ಹಾಕಿವಲ್ಲ, ಸೊ ಆ ಸ್ಕೂಲಿಗೂ ಹಾಕಕ್ಕೆ ಮೇನ್ ಅವರ ಕಾರಣ ಅಂತಂದು ಹೇಳ್ಬೋದು. ಆ ಸ್ಕೂಲಿಗಾರ ಸೆಲೆಕ್ಟ್ ಆದ್ಲಲ್ಲ ಅಂತೇಳಿ. ಸೊ ಅದು ಅವ್ರ ಸರಿಂದನ ಆ ಸ್ಕೂಲಿಗೂ ಸೆಲೆಕ್ಟ್ ಆಗಿದ್ದು, ಅವರ ಎಲ್ಲ ಇಂಪ್ರೂವ್ ಮಾಡಿದ್ದು. ಹೆಂಗೋ ಆಕೆ ಸೆಲೆಕ್ಟ್ ಆಗ್ಯಾಳ. ಈಗ ನೆಕ್ಸ್ಟ್ ಇಯರ್ ಕಂಟಿನ್ಯೂ ಮಾಡ್ತೀನಿ ಅಂತಂದ ಅಂದ್ರೆ ಕಂಟಿನ್ಯೂ ಮಾಡ್ತೀವಿ. ಸೊ ಇಲ್ಲ ಅಂತಂದ್ರೆ ಆದಷ್ಟು ಕಂಟಿನ್ಯೂ ಮಾಡುವಂಗನ ಮಾಡಬೇಕು. ಯಾಕಂತಂದ್ರೆ ಇಷ್ಟೇನು ನಾವು ಪ್ರಯತ್ನ ಪಟ್ಟಿವಲ್ಲ ಎರಡು ವರ್ಷ, ಸೊ ಇದು ಇದಿಷ್ಟು ಶ್ರಮ ವೇಸ್ಟ್ ಆಗಿಬಿಡುತ್ತೆ ನೋಡ್ರಿ. ಇನ್ನೊಂದು ಅದ ಆಕೆ ಸಿಕ್ಕಾಪಟ್ಟೆ ಅಳ್ತಾಳಲ್ಲ, ಇದು ಫಸ್ಟ್ ಇಯರ್ ಅಲ್ಲ ಫ್ರೆಂಡ್ಸ್, ಫಸ್ಟ್ ಇಯರ್ ಯಾರಿಗೇ ಆಗಲಿ ತಂದೆ ತಾಯಿನ ಬಿಟ್ಟಿರಕ್ಕೆ ಮಕ್ಕಳಿಗೆ ತ್ರಾಸ ಆಗ್ತೈತಿ. ಸೊ ಒಂದು ವರ್ಷ ಅಷ್ಟೇ ಹಿಂಗೆ ತ್ರಾಸ ಆಗುತ್ತೆ. ಅದ ನೆಕ್ಸ್ಟ್ ಇಯರ್ ಬೇಕಾದ್ರೆ ಆಕಿನ ಹೋಗ್ತೀನಿ ಮಮ್ಮಿ ಅಂತಂದು ಹೇಳ್ಬೋದು. ಹೋಗ್ತೀನಿ ಅಂತಂದು ಹಾಸ್ಟೆಲ್ಗೆ ಹೆಂಗೆ ಹೇಳಿದ್ಲು ಅಂತಂದ್ರೆ, ಇದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಒಳಗನ ಆಲ್ಮೋಸ್ಟ್ ಎಲ್ಲರೂ ಅಲ್ಲಿ ಇಲ್ಲಿ ಕೋಚಿಂಗು ಬೇರೆ ಕಡೆ ಎಲ್ಲ ಎಕ್ಸಾಮ್ ಕಟ್ಟೋದು ಟ್ರೈ ಮಾಡೋದು. ಸೊ ಆಕಿನ ಕ್ಲಾಸ್ಮೇಟ್ಸ್ನು ಜಾಸ್ತಿ ಆ ವರ್ಷ ಹಾಸ್ಟೆಲ್ಗೇನ ಹೋಗ್ಯಾರ. ಹಾಗಾಗಿ ಎಲ್ಲರೂ ಹೋಗಕ್ಕಂತಾರಲ್ಲ ಅಂತಂದು ತಾನು ನಾನು ಹೋಗ್ತೀನಿ ಅಂತಂದು ಹೇಳಿದ್ಲಕ್ಕಿ. ಸೊ ಹೊಕ್ಕಿನ ಅನ್ನಕಂತಾಳ ಅಂತಂದು ಹಾಕಿದ್ವಿ. ಬಟ್ ನಮ್ಮನ್ನೆಲ್ಲರನ್ನೂ ಮಿಸ್ ಮಾಡ್ಕೊಳಕಂತಿರೋದ್ರಿಂದ ಸೊ ಅದಕ್ಕೆ ಅಳಕಂತಾಳ. ಅಲ್ಲಿಕಿ ಒಳ್ಳೆ ಫ್ರೆಂಡ್ಸು ಸಿಗ್ಲಾರ್ದಕ್ಕೆ ಇದು ಮಾಡಕ್ಕಂತಾಳ. ಸೊ ಫ್ರೆಂಡ್ಸ್ ಅದು ಸಿಕ್ಕ್ರು ಅಂತಂದ್ರೆ ಎಲ್ಲ ಸರಿ ಹೋಗುತ್ತಾ. ಬಟ್ ಇಷ್ಟೆಲ್ಲ ನಾವು ಪ್ರಯತ್ನ ಪಟ್ಟಿವಲ್ಲ, ಈ ಶ್ರಮ ಎಲ್ಲ ನೀರಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಗ್ಬಿಡುತ್ತೆ ನೋಡ್ರಿ. ಆಕೆ ಏನಾರ ಅಲ್ಲಿ ಹೋಗಂಗಿಲ್ಲ ಒಲ್ಲೆ ಅಂತಂದ್ಲು ಅಂತಂದ್ರೆ ಸೊ ಅದು ಮತ್ತೆ ಭಾಳ ಇನ್ನೂ ಬೇಜಾರಾಗತ್ತೆ. ಹೆಂಗಾರ ಪ್ರಯತ್ನ ಮಾಡಬೇಕು. ನಮ್ಮ ಪೇರೆಂಟ್ಸ್ ಅತಿಯಾದ ಪ್ರೀತಿನೂ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮುಳು ಆಗಬಾರ್ದು ಫ್ರೆಂಡ್ಸ್. ಸೊ ಅದು ಒಂದು ಹೆಂಗಾರ ಮಾಡಿ ಅವರ ಭವಿಷ್ಯನ ಒಂದು ರೀತಿ ಚೆನ್ನಾಗಿ ಒಂದು ತುಂಬ ಅನ್ನೋ ರೀತಿ ಇಲ್ಲ ಅಂತಂದ್ರೆ ಏನೋ ಒಂದು ಮಟ್ಟಿಗೆ ಒಂದು ಲೆವೆಲ್ಲಿಗಾದರೂ ಸ್ವಲ್ಪ ಖುಷಿ ಆಗೋ ಥರ ಅವರು ಲೈಫು ಬ್ರೈಟಾಗಿ ಆಯಿತು ಅಂತಂದ್ರೆ ಫ್ಯೂಚರು. ಸೊ ನಮಗೂ ತಂದೆ ತಾಯಿ ಆದ್ರಿಗೂ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ಹಾಗಾಗಿ ಏನೋ ಪ್ರಯತ್ನ ಮಾಡಕ್ಕಂತೀವಿ. ಅರುಣನು ಹೆಂಗಾರ ಮಾಡಿ ಅವನು ಒಂದು ಪ್ರಯತ್ನ ಮಾಡುವಷ್ಟು ಮಾಡಬೇಕು.
ನೋಡೋಣ ಅವ್ನ್ದು ಏನಾಗುತ್ತೆ ಅಂತೇಳಿ. ಬಟ್ ಅವು ಇಂಟ್ರೆಸ್ಟನ್ನ ಕೊಡವಲ್ಲ, ಮೇನ್ ಇಂಟ್ರೆಸ್ಟ್ ಕೊಟ್ಟು ಬುಕ್ ಹಿಡಿಯಂಗಿಲ್ಲ, ಇಂಟ್ರೆಸ್ಟ್ ಕೊಟ್ಟು ಓದಂಗಿಲ್ಲ. ಅನ್ವಿತಾ ಆದ್ರೆ ಒಟ್ಟು ನಮ್ಮ ಕೈಯಿಂದ ಏನು ಹೇಳಿಸ್ಕೊಂತಿದ್ದಿಲ್ಲ ನೋಡ್ರಿ. ಯು ಎಲ್ ಕೆ ಜಿಯಿಂದಾಗಿಂದ ಅಬ್ಸರ್ವ್ ಮಾಡ್ಕೊತ ಬಂದೀನಿ. ಸ್ಕೂಲಿಂದ ಬರೋಣ ಡೈರೆಕ್ಟ್ ಬುಕ್ಕ ಹಿಡಿತಿದ್ಲು, ಬರೀತಿದ್ಲು, ಓದ್ತಿದ್ಲು. ಸೊ ಏನಂದ್ರು ಏನು ಆಕಿ ನಮ್ಮ ಕೈಯಿಂದ ಭಾಳ ಫೋರ್ಸ್ ಮಾಡ್ಕೊತಿದ್ದಿಲ್ಲ. ಸೊ ಹಂಗಾಗಿ ಆಕೆ ಒಂದು ಸ್ವಲ್ಪ ಚೆನ್ನಾಗಿ ಟಾಪ್ ಫುಲ್ ಟಾಪರ್ ಅಂತ ಏನಿಲ್ಲ, ಒಂದು ಅವರೇಜ್ ಅದಾಳ, ಲೋವರ್ ಇಲ್ಲ, ಒಂದು ಟಾಪರ್ ಇಲ್ಲ, ಅವರೇಜ್ ಅದಾಳ ಫ್ರೆಂಡ್ಸ್, ಪರವಾಗಿಲ್ಲ. ಸೊ ನಮಗೇನು ಅದೇನೋ ಬೇಜಾರು ಏನಿಲ್ಲ. ಒಂದು ಕ್ಲಾಸ್ ಒಳಗೆ ಒಂದು ಇಪ್ಪತ್ತು ಮೂವತ್ತು ಮಕ್ಳು ಇರ್ತಾರೆ ಅಂತಂದ್ರೆ ಎಲ್ಲ ಮಕ್ಕಳು ಟಾಪರ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಮಕ್ಕಳು ಮಿಡಲ್ ಇರ್ತಾರೆ, ಇನ್ನು ಕೆಲವು ಮಕ್ಕಳು ಲೋವರ್ ಇರ್ತಾರೆ. ಸೊ ಹಂಗೂ ಹಿಂಗೂ ಕೂಡ ಇದ್ರನ ಇವಾಗ ಐದು ಬಳ್ಳು ಅದಾವ ಅಂತಂದ್ರೆ ಐದು ಬಳ್ಳುನು ಒಂದೇ ಸವ ಇರಂಗಿಲ್ಲ. ಸೊ ನೋಡ್ರಿ, ಸಣ್ಣ ದೊಡ್ಡ ಹೆಂಗೆ ಅದಾವು ಹಂಗೆ ಹಂಗೆ ಒಂದೊಂದು ಮಕ್ಕಳದು ಒಂದೊಂದು ರೀತಿ ಟ್ಯಾಲೆಂಟ್ ಇರುತ್ತೆ ಅಂತಂದು ಹೇಳ್ಬೋದು. ಅವ್ರದ್ದೇ ಆದಂಥ ಟ್ಯಾಲೆಂಟು ಬೇರೆ ಬೇರೆ ರೀತಿಯಾಗಿರ್ತೈತಿ. ಎಲ್ಲ ಮಕ್ಳಿಗೂ ಒಂದೇ ಸೇಮ್ ಟ್ಯಾಲೆಂಟ್ ಇರಬೇಕು ಅಂತಂದ್ರೆ ಅಸಾಧ್ಯವಾದದ್ದು. ಸೊ ಬೇರೆ ಬೇರೆ ಟ್ಯಾಲೆಂಟ್ ಇರ್ತೈತಿ. ಈಗ ಒಬ್ಬರು ಡಾಕ್ಟರ್ ಆಗ್ಯಾರ ಅಂತಂದ್ರೆ ಪ್ರಪಂಚದಲ್ಲಿ ಇರುವಂಥ ಪ್ರತಿಯೊಬ್ಬರು ಡಾಕ್ಟರ್ ಆದ್ರೆ ಹೆಂಗಿರುತ್ತೆ ನೋಡ್ರಿ, ಹಂಗೆ ಥಿಂಕ್ ಮಾಡಿರಿ, ಸಾಧ್ಯನಾ ಅದು? ಸೊ ಎಲ್ಲರಿಗೂ ಇದು ಇದು ಅಂತ ದೇವರು ಹಣೆ ಬರದೊಳಗೆ ಬರ್ದು ಕಳ್ಸಿರ್ತಾನೆ. ಸೊ ಕೆಲವರು ಡಾಕ್ಟ್ರ್ ಆಗಬೇಕು, ಕೆಲವರು ಪೊಲೀಸರಾಗಬೇಕು. ಸೊ ಅವ್ರದ್ದೇ ಆದಂಥ ಕರ್ತವ್ಯಗಳು ಒಂದಷ್ಟು ಅದಾವು ನಮ್ಮ ಪ್ರಪಂಚದೊಳಗೆ. ಸೊ ಎಲ್ಲರ ಅವ್ರವ್ರ ಕೆಲಸನ ನಿಭಾಯಿಸಿದ್ರೆ ಮಾತ್ರ ಇದು ನಮ್ಮ ಪ್ರಪಂಚ ನಡಿತೈತಿ. ಸೊ ಎಲ್ಲರೂ ಪೊಲೀಸ್ ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಡಾಕ್ಟ್ರ್ ಆಗಕ್ಕೆ, ಎಲ್ಲರೂ ಲಾಯರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸ್ಕೂಲ್ನಾಗ ಎಲ್ಲರೂ ಟಾಪರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ನಮ್ಮ ಮಗಳು ಫುಲ್ಲು ಟಾಪ್ನಾಗ ಹೋಗ್ಬೇಕಂತನೂ ಅತಿ ಆಸೆ ಇಲ್ಲ. ಒಟ್ಟಕ್ಕೆ ಭವಿಷ್ಯ ಮುಂದೆ ಚಲೋ ಆಗಬೇಕು. ಸೊ ಇಷ್ಟ, ಅತಿ ಆಸೆನೂ ಪಡಬಾರ್ದು. ಒಟ್ಟು ನಮ್ಮ ಪ್ರಯತ್ನ ನಾವು ಮಾಡೋಣ ಅಂತಂದು ಪ್ರಯತ್ನ ಮಾಡಕ್ಕಂತೀವಿ. ಅನ್ವಿತಾ ಏನೋ ಒಂದು ಹಂತಕ್ಕೆ ಒಂದು ಸ್ವಲ್ಪ ಹೋಗ್ಯಾಳ. ನಾನು ನೆಕ್ಸ್ಟು ನಮ್ಮ ಅರಿವಿನ ಒಂದು ತೊಗೊಂಬರ್ಬೇಕು ನೋಡ್ರಿ ಈಗ. ಸೊ ಹೆಂಗಾರ ಮಾಡಿ ಆ ಕಡೆ ಐತಿ ಈಗ ಗುರಿ, ನೋಡಬೇಕು ದೇವ್ರೇ ದೇವರು ಎಲ್ಲೆಲ್ಲಿ ಹಚ್ತಾನ ಅಂತಂದು. ಎಸ್, ಈಗ ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಹಸ್ಬೆಂಡ್ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ಹೊತ್ಕೊಂಬಂದಾರ ಅಂತಂದು ಎಷ್ಟೊಂದು ತೊಗೊಂಬಂದ್ಬಿಟ್ರೆ ಏನಿದು ಅಂತಂದು ಆಶ್ಚರ್ಯದಿಂದ ನೋಡಿದ್ರೆ ಎಲ್ಲ ಉಂಡಿಗಳು ತೊಗೊಂಬಂದಾರ ಫ್ರೆಂಡ್ಸು. ಎಷ್ಟೊಂದು ವೆರೈಟಿ ತೊಗೊಂಬಂದಾರ. ಇವಾಗ ಯಾಕೆ ಇಷ್ಟು ಸಡನ್ನಾಗಿ ತೊಗೊಂಬಂದಿರಿ ಅಂತಂದು, ಅದು ಇದು ಫಸ್ಟ್ ಟೈಮ್ ನಾವು ತೊಗೊಂಬಂದಿರೋದು ಔಟ್ಸೈಡ್ ಉಂಡಿನ. ಸೊ ನಮ್ಮ ಮನ್ಯಾಗ ಎಷ್ಟು ಬೇಕು ಅಷ್ಟ ಮಾಡಿಕೊಂಡು ತಿಂದಿರ್ತಿದ್ವಿ. ಪ್ರಸಾದಕ್ಕಂತೆ ನಾಗರ ಪಂಚಮಿಗೆ ಉಂಡಿ ಮಾಡ್ತೀವಲ್ಲ, ಸೊ ಅಷ್ಟೊತ್ತು ತಿಂದಿರ್ತಿದ್ವಿ. ಅದ ದೇವ್ರ ಪೂರ್ತಕ ಮಾಡಿರೋ ಉಂಡಿನ ಐದಾರು ದಿನ ಒಂದು ವಾರ ಮಟ ಆದರೂ ಯಾರೂ ತಿಂದಿದ್ದಿಲ್ಲ ನೋಡ್ರಿ. ಸೊ ಅಷ್ಟಾಗಿ ಲೈಕ್ ಮಾಡಂಗಿಲ್ಲ. ಸೊ ಹಿಂಗೆ ರವೆ ಉಂಡೆ ಮತ್ತು ಹಿಂಗೆ ಬುಂದೆ ಉಂಡೆ ಇದೆಲ್ಲ ಮಾಡಿದ್ರೆ ಮೇ ಎಲ್ಲರೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾರೆ, ಅದು ಮೊದಲಷ್ಟು ತಿನ್ನಂಗಿಲ್ಲ. ಆ್ಯಂಡ್ ಇನ್ನೊಂದು ಏನಂದ್ರೆ ಇದೆಲ್ಲ ಮಾಡೋಕೆ ಸ್ವಲ್ಪ ತಲೆ ಬಿಸಿ ಅಂತಂದು ಹೇಳ್ಬೋದು. ಆನ ಒಮ್ಮೊಮ್ಮೆ ಇಳು ಬರ್ತೈತಿ, ಒಮ್ಮೊಮ್ಮೆ ಏರ್ ಬರ್ತೈತಿ. ಸೊ ಯಾರು ಒಂದು ಸ್ವಲ್ಪ ನನ್ನನ್ನು ಬಿಟ್ಟು ಇನ್ನೊಬ್ರು ಸ್ವಲ್ಪ ಹೆಲ್ಪ್ ಮಾಡಕ್ಕಿದ್ರು ಅಂತಂದ್ರೆ ಮಾಡಕ್ಕೆ ಚಲೋ. ಸೊ ನಾನಾ ಎಲ್ಲಿ ಒಬ್ಬಾಕೆ ಮಾಡ್ಕೊಂತ ಎಲ್ಲಿ ಗುದ್ದಾಡ್ಲಿ ಅಂತಂದು ನಾನು ಇಂಥದಕ್ಕೆಲ್ಲ ಕೈ ಹಾಕೇ ಇಲ್ಲ. ಮೊದಲ ಲಕ್ಕೊಂಡಾಗಿದ್ನೆಲ್ಲ ಆಜು ಬಾಜುದವರೆಲ್ಲರೂ ಬಂದು ಹೆಲ್ಪ್ ಮಾಡ್ತಿದ್ರು. ಸೊ ನಾವು ಅವ್ರಿಗೆ ಹೋಗ್ತಿದ್ವಿ ಆ್ಯಂಡ್ ಅವರು ನನಗೆ ಬಂದು ಉಂಡೆ ಎಲ್ಲ ಕಟ್ಟಿ ಕೊಡ್ತಿದ್ರು. ಸೊ ನಾಗರ ಪಂಚಮಿ ಬಂತಂತಂದ್ರೆ ನನಗೆ ಅವ್ರು ನೆನಪಾಗ್ತಾರ ಅಂತಂದು ಹೇಳ್ಬೋದು, ಲಕ್ಕುಂಡಿಯಲ್ಲಿ ಮನೆ ಬಾಜುದವರು ಆ್ಯಂಡ್ ಓನರ್ ಅವರೆಲ್ಲರೂ. ಸೊ ಓಕೆ, ಈ ವರ್ಷ ಯಾಕೆ ಇಷ್ಟೊಂದು ವೆರೈಟಿ ಉಂಡಿಗಳನ್ನ ಹಸ್ಬೆಂಡ್ ಔಟ್ ಸೈಡಿಂದ ತಂದಾರ ಅಂತಂದ್ರ ನಾಳೆ ನಾನು ಊರಿಗೆ ಹೊಂಟೇನಿ ಆ್ಯಂಡ್ ಹಸ್ಬೆಂಡೂ ಹೊಂಟಾರ. ಇಲ್ಲ, ನಾ ಹಸ್ಬೆಂಡು ನಾಳೆಗೆ ಹೊಂಟಾರ, ನಾನು ನಾಡಿದ್ದು ಹೊಂಟೇನಿ. ಸೊ ಇಬ್ರು ಹೋಗ್ತಿರೋದ್ರಿಂದ ಹಂಗಾಗಿ ಹಸ್ಬೆಂಡ್ ಊರಿಗೆ ತಗೊಂಡು ಹೋದ್ರಾತು. ಈಗ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಹೆಂಗ ಅಂತಂದ್ರ ಫ್ರೆಂಡ್ಸ್, ಈ ನಾಗರ ಪಂಚಮಿ ಹಬ್ಬ ಬಂತು ಅಂತಂದ್ರ ದೊಡ್ಡ ಹಬ್ಬ ನೋಡ್ರಿ. ಯಾಕ ಅಂತ ಅಂದ್ರ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಯಾವ್ಯಾವ ಊರಾಗೆಲ್ಲ ಅದಾರಲ್ಲ, ಸೊ ಆ ಊರಿಗೆಲ್ಲ ಉಂಡಿ ಹೋಗಿ ಹೋಗಿ ಕೊಟ್ ಕೊಟ್ಟು ಬರುವಂತ ಪದ್ಧತಿ ಸಂಪ್ರದಾಯ ಐತಿ. ಸೊ ಎಷ್ಟೊಂದು ಮನ್ಯಾಗ ಉಂಡಿ ಮಾಡಿ ಇಟ್ಕೊಂತಾರ, ಅವರು ನಮಗ್ ಬಂದ್ ಕೊಡ್ತಾರ. ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಯಾರದಾರಲ್ಲ, ಸೊ ನಾವು ಅವರಿಗೆ ಕೊಟ್ಟು ಬರ್ತೀವಿ. ಸೊ ಈ ರೀತಿ ಪದ್ಧತಿ ಇರೋದ್ರಿಂದ ಈಗ ನಾನು ಊರಿಗೆ ಹೊಂಟೇನಿ. ಈಗ ರೀಸೆಂಟಾಗಿ ನಾಗರ ಪಂಚಮಿ ಇದು ಹಬ್ಬ ತಿಂಗಳು, ಹಂಗ ಬರೀ ಕೈಲೇ ಹೋದ್ರೆ ಚಲೋ ಇರಂಗಿಲ್ಲ ಅಂತಂದು ಹಸ್ಬೆಂಡು ತಗೊಬಂದ್ಬಿಟ್ಟಾರ ನೋಡ್ರಿ. ಹಂಗಾಗಿ ಇದು ಫಸ್ಟ್ ಇಯರ್ ನಾವು ತಗೊಂಬಂದಿರೋದು. ಈ ಟೈಮ್ನಾಗ ನಾವು ಊರಿಗೆ ಹೋಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಇದು ಫಸ್ಟ್ ಟೈಮ್ ನನಗೆ ನೆನಪಿದ್ದಂಗೆ ಹೊಂಟಿವೇನ. ಸೊ ಅಂದ್ರೆ ಈಗ ನಾವು ಹೋಗ್ತೀವಲ್ಲ, ಅವರು ಅಲ್ಲಿಂದ ಊರಿಂದ ಕೊಟ್ಟು ಕಳಿಸ್ತಾರ. ಸೊ ಅವ್ರು ಕೊಟ್ಟಿದ್ದನ್ನ ನಾವು ಹಂಗ ತರಬೇಕಾಗತ್ತ. ನಾವು ಉಂಡಿ ಒಯ್ದಿರಂಗಿಲ್ಲ, ಸೊ ಅವರು ಕೊಟ್ಟು ಕಳ್ಸಿರ್ತಾರಲ್ಲ, ಅದು ಅಷ್ಟು ಚಲೋ ಇರಂಗಿಲ್ಲ. ನಾವು ಈಗ ಈ ಟೈಮ್ನಾಗ ಹೊಂಟೀವಿ, ನಾವು ಒಯ್ಯುನು. ಸೊ ನಮಗೆ ಉಂಡಿ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಹೊರಗಡೆ ಈಗೇನು ಔಟ್ಸೈಡ್ ಮಾಡ್ತಾರ ಫ್ರೆಂಡ್ಸ್. ಈಗೆಲ್ಲ ತಗೊಂಡು ಹೋದ್ರಾತು ಅಂತೇಳಿ ನೋಡ್ರಿ, ಐದು ವೆರೈಟಿ ಉಂಡಿ ತೊಗೊಂಬಂದಾರ. ಒಂದು ಇದು ಬೂಂದಿ ಉಂಡಿ ಆ್ಯಂಡ್ ಇದು ರವೆ ಉಂಡಿ, ಮತ್ತು ಇನ್ನೊಂದು ಬೇಸನ್ ಉಂಡಿ ತೊಗೊಂಬಂದಾರ. ಆ್ಯಂಡ್ ಇನ್ನೊಂದು ಅದು ಏನೋ ಗಸಗಸೆ ಟೈಪ್ ಐತಿ. ಈಗ ನಾವು ತೋರ್ಸಕತ್ತೀವಿ ನೋಡ್ರಿ ಫ್ರೆಂಡ್ಸ್, ಇದು ಯಾವ ಉಂಡಿ ಅನ್ನೋದು ನನಗೆ ಗೊತ್ತಾಗವಲ್ದು. ಇದಕ್ಕೂ ಮೊದಲು ಒಂದ್ಸಲ ತಿಂದೇನಿ, ಬಟ್ ಯಾವ ಉಂಡಿ ಅಂತನೂ ಗೊತ್ತಾಗವಲ್ದು. ಏನು ರವಾ ಹುರಿದು ದಪ್ಪನ್ ರವಲೆ ಮಾಡ್ಯಾರೋ ಇಲ್ಲ ಕಸ್ಕಸಿ ಬರುತ್ತೆ ನೋಡ್ರಿ ಫ್ರೆಂಡ್ಸ್. ಸೊ ಕಸ್ಕಸಿದ ಉಂಡಿ ಮಾಡ್ಯಾರೋ ಒಂದು ತಿಳಿಯವಲ್ದು. ಸೊ ನಿಮಗೇನಾರ ಗೊತ್ತಿತ್ತಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅದ್ರ ಟೇಸ್ಟ್ ವೈಸ್ ಅಂಕರ ಸೂಪರ್ ಆಗೈತಿ. ಸೊ ಇಷ್ಟು ಉಂಡೆಗಳ ಒಳಗೆ ನನಗಿದ್ದ ಉಂಡೆ ಭಾಳ ಇಷ್ಟ ಆಯ್ತು ಅಂತಂದು ಹೇಳ್ಬೋದು. ಸೊ ಅಷ್ಟು ಚಲೋ ಐತಿ. ಬೂಂದಿ ಉಂಡೆ ಒಳಗನ ಎರಡು ಎರಡು ವೆರೈಟಿ ತೊಗೊಂಬಂದಾರ ಹಸ್ಬೆಂಡ್. ಸೊ ಇದನ್ನೆಲ್ಲ ತಗೊಂಡು ನಾಳೆ ಊರಿಗೆ ಹೋಗೋದೈತಿ ನೋಡ್ರಿ ಫ್ರೆಂಡ್ಸು. ನೀವೆಲ್ಲ ನಾಗರ ಪಂಚಮಿ ಹಬ್ಬಕ್ಕೆ ಯಾರೆಲ್ಲ ಏನೇನೆಲ್ಲ ವೆರೈಟಿ ಉಂಡಿ ಮಾಡಿದ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆಬ್ವಿಯಸ್ಲಿ ನಮ್ಮ ಉತ್ತರ ಕರ್ನಾಟಕ ವ್ಯೂವರ್ಸ್ ಯಾರು ನೋಡಕ್ಕಂತಿದ್ರಿ ಅಂತಂದ್ರೆ ಮನ್ಯಾಗನ ಎಲ್ಲರೂ ಮಾಡಿರ್ತೀರಿ ಅನ್ನೋ ಗೊತ್ತೈತಿ. ಬಟ್ ಇದ್ರ ಇದ್ರದ್ದು ರಗಳಿಗೆ ನಾನು ಕೈ ಹಾಕಿಲ್ಲ ಫ್ರೆಂಡ್ಸ್. ಯಾಕ ಅದು ಹೇಳಿದ್ನಲ್ಲ, ಆ ನಾ ಏರ ಇಳುವ ಸುಮ್ಮನೆ ಎಲ್ಲಿ ತಲೆ ಬಿಸಿ ಅಂತಂದು ನಾನು ಮಾಡಕ್ಕನ ಹೋಗಿಲ್ಲ. ಮಾಡಕ್ಕನ ಬೇಜಾನ್ ಕೆಲ್ಸಗಳಿರ್ತಾವ, ಅದನ್ನೆಲ್ಲ ಬಿಟ್ಟು ಇದನ್ನೆಲ್ಲ ಏನು ಮಾಡ್ಕೊಂತ ಕುಂದ್ರದು ಅಂತಂದು ಮಾಡಕ್ಕೆ ಹೋಗಿಲ್ಲ ನಾನು. ರವೆ ಉಂಡೆ ಈಸಿ ಐತಿ ಬಿಡ್ರಿ, ಅದೊಂದು ಮಾಡ್ಬೋದು. ರವೆ ಉಂಡೆ ಒಂದು, ಅದ್ರ ಉಳಿದಿದ್ದಕ್ಕೆಲ್ಲ ಅನ್ನ ಕರೆಕ್ಟಾಗಿರ್ಬೇಕು, ಅಂದ್ರೆ ಚಲೋ ಬರ್ತಾವೆ. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಊರಿನ ಬ್ಲಾಗ್ಸ್ ಬರ್ತಾವೆ, ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ. ಮತ್ತೆ ನೆಕ್ಸ್ಟ್ ಬ್ಲಾಗ್ನ ಸಿಕ್.